ರಾಗಿಗುಡ್ಡಕ್ಕೆ ತಪ್ಪದ ಆಪತ್ತು, ಗುಡ್ಡ ಅಗೆದು ವಸತಿ ಶಾಲೆ ನಿರ್ಮಾಣ. Shivamogga ದ ಕಿರೀಟ ರಾಗಿಗುಡ್ಡಕ್ಕೆ ಕುತ್ತು. ಇದೇ ನೋಡಿ Shivamogga ದ ರಾಗಿಗುಡ್ಡ. ಸದ್ಯ ಇದೇ ಗುಡ್ಡದ ಸುತ್ತವೂ ವಿವಾದವೂ ಹುಟ್ಟಿಕೊಂಡಿದೆ. ಒಂದು ಕಾಲದಲ್ಲಿ ಸಮೃದ್ಧವಾಗಿದ್ದ ರಾಗಿಗುಡ್ಡದ ಪರಿಸರಕ್ಕೆ ಈಗ ಕುತ್ತು ಬಂದಿದೆ. Shivamogga ದ ಮಲೆನಾಡಿನ ಬೆಟ್ಟಗುಡ್ಡಗಳನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ಸರ್ಕಾರಗಳು ಸಮತಟ್ಟು ಮಾಡುತ್ತಿವೆ. ಇದೇ ಕೆಲಸವನ್ನ ಸಾಮಾನ್ಯ ರೈತರು ಮಾಡಿದ್ರೆ ಒತ್ತುವರಿ ಎಂಬ ಹಣೆಪಟ್ಟಿ ಬೇರೆ. ಅದನ್ನೇ ಸರ್ಕಾರ ಮಾಡಿದ್ರೆ? ಹೌದು, Shivamogga ದ ರಾಗಿಗುಡ್ಡದಲ್ಲಿ ಸರ್ಕಾರವು ಅಭಿವೃದ್ಧಿಯ ನೆಪದಲ್ಲಿ ಕಾನೂನು ಚೌಕಟ್ಟಿನಲ್ಲೇ ಒತ್ತುವರಿ ಮಾಡುವ ಸಾಂಪ್ರದಾಯಕ್ಕೆ ನಾಂದಿ ಹಾಡಿದೆ. ಈಗ ರಾಗಿಗುಡ್ಡದ ಒಡಲಿಗೆ ಕೈ ಹಾಕಿ ವಸತಿ ಶಾಲೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದ್ದು, ನೈಸರ್ಗಿಕ ತಾಣವನ್ನು ಉಳಿಸಲು ಪರಿಸರ ಹೋರಾಟಗಾರರು ಮುಂದಾಗಿದ್ದಾರೆ. ಇಲ್ಲಿ ಸುತ್ತಲೂ ಗುಡ್ಡ, ಬೀಸೋ ತಂಗಾಳಿ, ಅನೇಕ ಸಸ್ಯ ಪ್ರಭೇದಗಳ ಜೊತೆಗೆ Shivamogga ನಗರಕ್ಕೆ ಕಿರೀಟವಂತೆ ಇರುವ ರಾಗಿಗುಡ್ಡ ಈಗ ಅಭಿವೃದ್ಧಿಯ ಕಾರ್ಯಗಳಿಗೆ ನಲುಗಿ ಹೋಗಿದೆ. ಇಲ್ಲಿ ನೀರಿನ ಘಟಕಗಳು, ಹಾಸ್ಟೆಲ್, ಇ ಎಸ್ I ಆಸ್ಪತ್ರೆಗಳು ತಲೆ ಎತ್ತಿವೆ. ಈಗ ಮತ್ತೆ ವಸತಿ ಶಾಲೆ ನಿರ್ಮಾಣದ ನೆಪದಲ್ಲಿ ಸರ್ಕಾರ ಗುಡ್ಡ ಸಮತಟ್ಟು ಮಾಡಲು ಹೊರಟಿದೆ. ಈ ರಾಗಿಗುಡ್ಡವನ್ನು ಸರ್ಕಾರದ ವಿವಿಧ ಯೋಜನೆಗಳಿಗೆ ಹಂಚಿಕೆ ಮಾಡಲಾಗಿದೆ. ನಗರದ ಹೊರವಲಯದಲ್ಲಿರುವ ರಾಗಿಗುಡ್ಡದ ಪ್ರಕೃತಿ ಸೌಂದರ್ಯ ನಯನ ಮನೋಹರ. ಗುಡ್ಡದ ಮೇಲೆ ನಿಂತರೆ ಅಪ್ಪನ ಹೆಗಲ ಮೇಲೆಯೇ ನಿಂತಂತೆ. ಮೇಲಿನಿಂದ ಇಡೀ Shivamogga ನಗರ ದೃಶ್ಯ ಕಾಣಬಹುದು. ಅಂತ ಗುಡ್ಡಕ್ಕೆ ಮತ್ತೊಂದು ಆಪತ್ತು ಎದುರಾಗಿದೆ. ನೂರ ಎಪ್ಪತ್ತು ಎಕರೆಯನ್ನು ಸರ್ಕಾರವೇ ಹಸಿರೀಕರಣಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಜಿಲ್ಲಾಡಳಿತ ವಿವಿಧ ಯೋಜನೆಗಳಿಗೆ ಭೂಮಿ ನೀಡಿದೆ. ಇಲ್ಲಿ ಕೇವಲ ನೂರು ಎಕರೆ ಉಳಿದುಕೊಂಡಿದ್ದು, ಈಗ ಮತ್ತೆ ಯಾವುದೇ ಯೋಜನೆಗೆ ಭೂಮಿ ನೀಡದೆ ಚಾಮುಂಡೇಶ್ವರಿ ಬೆಟ್ಟ ಹಾಗೂ ನಂದಿ ಬೆಟ್ಟದ ತರ ಅಭಿವೃದ್ಧಿಗೊಳಿಸಿ ಎನ್ನುತ್ತಾರೆ ಪರಿಸರ ಹೋರಾಟಗಾರರು.
ಇವತ್ತು ನಾವು Shivamogga ನಗರದ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳೋಂಥ Shivamogga ನಗರದ ರಾಗಿ ಪ್ರತಿಷ್ಠಿತ ರಾಗಿಗುಡ್ಡದಲ್ಲಿ, ಪ್ರವಾಸಿ ತಾಣವಾದಂಥ ರಾಗಿಗುಡ್ಡದಲ್ಲಿ ಇದ್ದೀವಿ. ಇವತ್ತು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ನೂರ ಹತ್ತು ಎಕರೆ ಟೋಟಲ್ ಈ ರಾಗಿಗುಡ್ಡ ಏರಿಯಾ. ಇದರೊಳಗೆ ಈಗಾಗಲೇ ವಿವಿಧ ಕಾಮಗಾರಿಗೆ ಅಂತ ಹೇಳ್ಬಿಟ್ಟು ಮೂವತ್ತಾರು ಎಕರೆ ಹಂಚ್ಬಿಟ್ಟಿದ್ದಾರೆ. ಅದರೊಳಗೆ ಹಿಂದ್ಗಡೆ ತಾರಾಲಯ ಮತ್ತು ಇತರೆ ಕ ಕಾಮಗಾರಿಗಳಿಗೂ ಹಂಚಿದ್ದಾರೆ. ಈ ಎಲ್ಲ ಕಾಮಗಾರಿಗಳನ್ನು ಸ್ಥಗಿತಗೊಳಿಸ್ಬೇಕು ಅಂತಲೇ ಹೇಳಿ ನಾವು ಎರಡು ಸಾವಿರದ ಇಪ್ಪತ್ತರಿಂದ ಸತತವಾಗಿ ನಾವು ಎಲ್ಲ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಸರ್ಕಾರ ಇ ಎಸ್ ಐಗೆ ಒಂದು ಅನುಮತಿ ಕೊಡಿ ಅಂತ ಹೇಳ್ಬಿಟ್ಟು ಆಗಿನ ಜಿಲ್ಲಾಧಿಕಾರಿಗಳು ನಮ್ಮಲ್ಲಿ ಕೇಳ್ಕೊಂಡಾಗ ನಾವು ಇ ಎಸ್ ಐ ಆಸ್ಪತ್ರೆ ಅವಶ್ಯಕತೆ ಇರೋದ್ರಿಂದ ಈ ಜಾಗದಲ್ಲಿ ಮಾಡಿ ಗುಡ್ಡವನ್ನು ಉಳಿಸ್ಕೊಂಡು ಮಾಡಬೇಕು ಅನ್ನೋ ಷರತ್ತುಬದ್ಧ ಇದ್ರ ಮೇಲೆ ನಾವು ಅವರಿಗೆ ಅನುಮತಿ ನೀಡಿದ್ದು. ಆದರೆ ಅವರು ಅದನ್ನು ವೈಲೇಷನ್ ಮಾಡಿಬಿಟ್ಟು ಇಡೀ ಗುಡ್ಡನ ಕರಗಿಸ್ಬಿಟ್ಟಿದ್ದಾರೆ. ಆ ಐದು ಎಕರೆ ಜಾಗದಲ್ಲಿ ಪೂರ್ತಿ ಗುಡ್ಡಗಳನ್ನು ಕರಗಿಸ್ಬಿಟ್ಟಿದ್ದಾರೆ. ಹಾಗಿರೋದ್ರಿಂದ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ಇಲ್ಲಿ ಎಂಟು ಎಕರೆ ಜಾಗಗಳನ್ನು ಜಾಗವನ್ನು ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಮಾಡೋಕ್ಕೋಸ್ಕರ ಈ ಜಾಗನ ಕೊಟ್ಟಿದ್ದಾರೆ, ಎಂಟು ಎಕರೆ ಜಾಗ. ಈಗ ನೀವೆಲ್ಲ ನೋಡ್ಬೋದು, ಇಲ್ಲಿ ಸುತ್ತಮುತ್ತಲು ಎಲ್ಲ ಎರಡು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಈಗಾಗಲೇ ತೆಗೆದಿದ್ದಾರೆ. ಈಗಲೇ ಈಗ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿಲ್ಲ, ಈ ಮಟ್ಟದಲ್ಲೇ ಎರಡು ಸಾವಿರಕ್ಕೂ ಅಧಿಕ ಮರಗಳನ್ನು ತೆಗೆದಿದ್ದಾರೆ. ಇದು Shivamogga ದ ಕಾಲಮಾನವನ್ನು ನಿರ್ಧರಿಸಿದಂಥ ಗುಡ್ಡ ಇದು. ಆಗಿರೋದ್ರಿಂದ ಇದನ್ನು ಅತ್ಯವಶ್ಯಕವಾಗಿ ಎಲ್ಲ ಪರಿಸರ ಹೋರಾಟಗಾರರು ಇದನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಮಾಡಿ ಉಳಿಸ್ಕೊಳ್ಬೇಕು ಅನ್ನೋದು ನಮ್ಮ ಆಗ್ರಹ.
ಮೇಲೆ ಇದ್ದ ಬ್ರಹ್ಮವಿಷ್ಣು ಮಹೇಶ್ವರ ದೇವಸ್ಥಾನವನ್ನು ಒಡೆದು ಹಾಕಲಾಗಿದೆ. ಅಭಿವೃದ್ಧಿಯ ಹೆಸರಲ್ಲಿ ಹೀಗೆ ಮಾಡಿದರೆ ಹೇಗೆ ಅನ್ನೋ ಪ್ರಶ್ನೆಗಳು ಸಹ ಹುಟ್ಟಿಕೊಂಡಿವೆ. ರಾಗಿಗುಡ್ಡದಲ್ಲಿ ಯಾವುದೇ ಕಾಮಗಾರಿ ನಡೆಯದಂತೆ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಆದರೂ ಇಲ್ಲಿ ಕೆಲಸಗಳು ನಡೀತಾ ಇವೆ ಎಂದು ಸ್ಥಳೀಯರು ದೂರಿದ್ದಾರೆ.
ಇದು ರಾಗಿಗುಡ್ಡದ್ದು ಏನು ಪ್ರಾಬ್ಲಮ್ ಅಂದರೆ, ರಾಜಕೀಯದವ್ರದ್ದೆಲ್ಲ ಕಣ್ಣು ಬಿದ್ದೆಲ್ಲ ಹಾಳಾಗಿ ಹೋಗ್ತಾ ಇದೆ. ಈ ಕಡೆ ಹಾಸ್ಪಿಟ್ಲು ಕಟ್ಟೋಕ್ಕೆಲ್ಲ ಆಗದೆ ಬ್ಲಾಸ್ಟ್ ಮಾಡಿದ್ದಾರೆ. ಆ ಕಡೆ ಮತ್ತೆ ಯಾವುದೋ ಹಾಸ್ಟೆಲ್ ಕಟ್ಟಲಿಕ್ಕೆಲ್ಲ ಬೋರ್ವೆಲ್ ಹೊಡೆಸಿ ಅದು ಬ್ಲಾಸ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಮೇಲ್ಗಡೆ ದೇವಸ್ಥಾನ ಇತ್ತು, ಇದು ಕೆ ಎಸ್ ಈಶ್ವರಪ್ಪನವರು ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನ ಒಡೆದಾಕಿದ್ದಾರೆ. ಹಿಂಗೆ ಸರ್ ರಾಜಕೀಯದರ ದುರುದ್ದೇಶದಿಂದ ಎಲ್ಲ ಹಾಳಾಗ್ತಾ ಇದೆ. ಎಲ್ಲ ಜಾಗನೆಲ್ಲ ಅವರು ಇವರು ಬಳಕೆ ದುರ್ಬಳಕೆ ಆಗ್ತಾಯಿದೆ. ಇದು ಗುಡ್ಡ ಎಲ್ಲ ಹಿಂಗೆ ಇವರು ಬಕ್ಕಂದಿದ್ರೆ ಇದು ಕುಸ್ದು ಹೋಗೋದು ಸರ್, ಜಾಸ್ತಿ ದಿವಸ ಇರಲ್ಲ ಸರ್. ಇದು ರಾಗಿ ಗುಡ್ಡ ಉಳಿಬೇಕು, ಇಲ್ಲಿರೋಂಥ ದೇವಸ್ಥಾನ ಉಳಿಬೇಕು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇದು ಸ್ಟೇ ಸ್ಟೇ ಆರ್ಡ್ರ್ ಇದೆ ದೇವಸ್ಥಾನಕ್ಕೆ, ಕನ್ಸ್ಟ್ರಕ್ಷನ್ ಮಾಡೋಂಗಿಲ್ಲ ಅಂತ. ಆದರೂ ಇವ್ರು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ ಸರ್. ಇದೆಲ್ಲ ಹೋರಾಟನೂ ಆಗಿತ್ತು, ಕಂಪ್ಲೇಂಟ್ ಇಶ್ಯೂ ಆಗಿತ್ತು. ಆಮೇಲೆ ದೇವಸ್ಥಾನಕ್ಕೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಹಾಂ ಸ್ಟೇ ಆರ್ಡ್ರ್ ಇದೆ ರಾಗಿಗುಡ್ಡದಲ್ಲಿ ಯಾವ ಕನ್ಸ್ಟ್ರಕ್ಷನ್ ಮಾಡೋಂಗಿಲ್ಲ ಅಂತ. ಆದರೂ ಕೂಡ ಅವ್ರು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ.
ಏನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಇವಾಗ?
ಈಗ ಇದೊಂದು ಹಾಸ್ಪಿಟ್ಲು ಮಾಡಿದ್ದಾರೆ. ಅಲ್ಲಿ ಕೆಳಗಡೆ ಗುಡ್ಡ ಎಂಟ್ರೆನ್ಸ್ ಹತ್ತತ್ತಿದ್ದಂಕ್ಲೆ ನಮ್ಮ ಮಹಾನಗರ ಪಾಲಿಕೆದು ಯಾವುದೋ ಒಂದು ಇದು ಮಾಡ್ತಾಯಿದ್ದಾರೆ ಶೆಡ್ಡು, ವಾಹನಗಳು ನಿಲುಗಡೆ ಮಾಡಲಿಕ್ಕೆ. ಈ ಕಡೆ ಈಗ ಹಾಸ್ಟೆಲ್ ಕಟ್ತಾ ಇದ್ದಾರೆ. ಇದು ಯಾವಾಗ ರಾಜಕೀಯದರಲ್ಲಿ ಕಾಲಿಟ್ಟರೆ ಸರ್ ಈ ಗುಡ್ಡನೇ ಹಾಳಾಗೋಗ್ತಾ ಇದೆ ಸರ್.
ಏನು ಮಾಡ್ಬೇಕು ಈಗ ಮುಂದೆ?
ಈ ಗುಡ್ಡ ಉಳಿಬೇಕು, ಗುಡ್ಡ ಉಳಿಬೇಕಂದ್ರೆ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಸ್ಟಾಪ್ ಆಗ್ಬೇಕಿಲ್ಲಿ. ಆಯಿತು ಅಂದಾಗ ತಾನಾಗೆ ಪ್ರಕೃತಿ ಉಳಿಯುತ್ತೆ, ಗುಡ್ಡ ಉಳಿಯುತ್ತೆ, ಎಲ್ಲ ಉಳಿಯುತ್ತೆ. ಇವ್ರು ಅದೆಲ್ಲ ಈ ಥರ ಚಟುವಟಿಕೆಗೆಲ್ಲ ಯೂಸ್ ಮಾಡಿಬಿಟ್ರೆ ಇವ್ರದ್ದು ಹೋಟ್ಲಂತೆ, ರೆಸಾರ್ಟ್ ಅಂತೆ, ಅದು ಇದು ಎಲ್ಲ ಮಾಡೋದಕ್ಕೆ ದುರ್ಬಳಕೆ ಮಾಡ್ಕೊತಿದ್ರೆ ಜಾಗನ ಇದು ಎಲ್ಲಿ ಉಳಿಯುತ್ತೆ ಗುಡ್ಡ? Shivamogga ದಲ್ಲಿರೋದು ಅದು ಒಂದೇ ಪ್ಲೇಸು, ರಾಗಿ ಗುಡ್ಡ ಅನ್ನೋದು ಎಲ್ಲ ಬಂದೋಗೋಂಥ ಜಾಗ. ಇದನ್ನೇ ಇವ್ರು ಹಾಳು ಮಾಡ್ತಾ ಇದ್ದಾರೆ ಅಂತಂದರೆ ನೆಕ್ಸ್ಟ್ Shivamogga ನೋಡ್ಲಿಕ್ಕೆ ಇರಲ್ಲ, ಗುಡ್ಡ ಕರಗಿ ನೀರಾಗ್ಬಿಡುತ್ತಿದ್ದು.
ನಾವೀಗ Shivamogga ದ ರಾಗಿಗುಡ್ಡದಲ್ಲಿದ್ದೀವಿ. ಇದು Shivamogga ದ ರಾಗಿಗುಡ್ಡ ಒಂದು ಜೀವ ವೈವಿಧ್ಯತೆಯ ತಾಣ. ಇಡೀ Shivamogga ನಗರವನ್ನು ತಂಪಾಗಿಸುವಂತಹ, ಅಲ್ಲದೆ ಹತ್ತಾರು ಕೆರೆಗಳಿಗೆ ನೀರುಣಿಸುವಂತಹ, ಬಂದಂಥ ಮಳೆ ನೀರನ್ನು ಇಂಗಿಸುವಂತಹ, ಅಂತರ್ಜಲವನ್ನು ಹೆಚ್ಚಿಸುವಂತಹ ಒಂದು ಜೈವಿಕ ತಾಣದಲ್ಲಿ ನಾವಿದ್ದೀವಿ. ಸುಮಾರು ಇದೊಂದು ನೂರು ಎಕರೆ ಪ್ರದೇಶದಲ್ಲಿದೆ. ಈಗಾಗಲೇ ನಾವೊಂದು ಮೂವತ್ತು ಎಕರೆಯನ್ನು ವಿವಿಧ ಯೋಜನೆಗಳಿಗಾಗಿ ಕಳ್ಕೊಂಡಿದ್ದೀವಿ. ಉಳಿದಂತಹ ಎಪ್ಪತ್ತು ಎಕರೆ ಯೋಜನೆಯಲ್ಲಿ ಈಗ ಪುನಃ ಮತ್ತೊಂದು ದೊಡ್ಡ ಕಾಮಗಾರಿ ಪ್ರಾರಂಭ ಆಗಿದೆ. ತಮಗೆ ಕಾಣ್ತಾ ಇದೆ ಎದುರುಗಡೆ.
ಸುಮಾರು ಒಂದು ಎಂಟು ಎಕರೆ ಪ್ರದೇಶದಲ್ಲಿ ಒಂದು ಮಹಿಳಾ ವಸತಿ ನಿಲಯವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾವು ಕಳೆದ ಹಲವಾರು ವರ್ಷಗಳಿಂದ ಸತತವಾಗಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರಿಗೆ, ನಮ್ಮ ಎಮ್ ಎಲ್ ಎ ಅವರಿಗೆ ಕೂಡ ಹಲವಾರು ಬಾರಿ ನಾವು ಇದರ ಬಗ್ಗೆ, ಇದನ್ನು ಉಳಿವಿಗಾಗಿ ಅಹವಾಲುಗಳನ್ನು ಸತತವಾಗಿ ಕೊಡ್ತಾ ಬಂದಿದ್ದೀವಿ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ರಾಯಗುಡ್ಡ ಉಳಿಸಿ ಅಭಿಯಾನವನ್ನು ಕೂಡ ನಾವು ಮಾಡಿದ್ದೀವಿ. ಇಡೀ Shivamogga ರಾಯಗುಡ್ಡವನ್ನು ಉಳಿಸಬೇಕು, ಇದು ಒಂದು ಜೈವ ವೈವಿಧ್ಯತೆಯ ತಾಣವಾಗಿರಬೇಕು, ಇದು Shivamogga ನಗರವನ್ನೇ ತಂಪಾಗಿರಿಸುವಂತಹ ಒಂದು ಪ್ರಾಕೃತಿಕ ತಾಣ, ಇದನ್ನು ಉಳಿಸ್ಬೇಕು ಅಂತ ಸತತವಾಗಿ ಹೋರಾಟ ಮಾಡಿದಾಗೂ ಕೂಡ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸದೆ ಹೀಗೆ ಸುಮಾರು ಹತ್ತು ಹಲವಾರು ಸಂಸ್ಥೆಗಳಿಗೆ ರಾಯಗುಡ್ಡವನ್ನು ಪರಭಾರೆ ಮಾಡಿದೆ. ಇದು ಅತ್ಯಂತ ಶೋಚಿತವಾದ, ಅತ್ಯಂತ ದುಃಖಕರವಾದ ವಿಚಾರ. ಸರ್ಕಾರ ಈಗಾಗಲೇ ತಮ್ಮ ಎಸ್ ಟಿ ಪಿ, ನಮ್ಮ ಸಿ ಡಿ ಪಿ ಪ್ಲಾನಲ್ಲಿ ತೋರಿಸಿದೆ, ಇದು Shivamogga ನಗರದ ಹಸಿರಿಗಾಗಿ ರಿಸರ್ವ್ ಆಗಿ ಇಟ್ಟಿರುವಂತಹ ಜಾಗ. ಆದರೆ ಇಷ್ಟು ಸರ್ಕಾರವೇ ತಾನೇ ಹಸಿರೀಕರಣಕ್ಕಾಗಿ ನಿರ್ ಮೀಸಲಿಟ್ಟ ಜಾಗದಲ್ಲಿ ಈಗ ಹಲವಾರು ಹತ್ತಾರು ಯೋಜನೆಗಳನ್ನು ಪ್ರಾರಂಭ ಮಾಡಿರುವುದು ಅತ್ಯಂತ ನೋವಿನ ದುಃಖದ ಸಂಗತಿ. ಇದನ್ನು ಉಳಿಸ್ಕೋಬೇಕು. ಈಗ Shivamogga ನಮ್ಮ ಬೆಂಗಳೂರಿನಲ್ಲಿ ನಂದಿ ಬೆಟ್ಟ ಇರುವ ಹಾಗೆ, ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಇರುವ ಹಾಗೆ, ನಮ್ಮ ಧಾರವಾಡದಲ್ಲಿ ನೃಪತುಂಗ ಬೆಟ್ಟ ಇರುವ ಹಾಗೆ ಇದನ್ನು ಒಂದು ಉಳಿಸ್ಕೋಬೇಕು. ಇಡೀ Shivamogga ನಗರಕ್ಕೆ ಒಂದು ಒಳ್ಳೆಯ ಪ್ರಾಕೃತಿಕ ತಾಣ. ಇದನ್ನು ಉಳು ಕಳ್ಕೊಂಡ್ರೆ ನಾವು ಮುಂದಿನ ಪೀಳಿಗೆಗೆ ತುಂಬ ತೊಂದರೆಯನ್ನು ನಾವು ಮಾಡಿಟ್ಟು ಹೋಗ್ತಾ ಇದ್ದೀವಿ. ಇದನ್ನು ನಾವು ಈಗಾಗಲೇ ಹಲವಾರು ಮಾಧ್ಯಮಗಳಲ್ಲಿ ಸತತವಾಗಿ ನಾವು ಕೋರಿಕೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಉಳಿಸ್ಕೋಬೇಕು. ಉಳಿಸ್ಕೊಂಡೇ ಇದ್ದರೆ ಮುಂದೆ ತುಂಬ ಅನಾಹುತವನ್ನು ನಾವು ಅನುಭವಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ನಮ್ಮ ಒಂದು Shivamogga ನಗರದ ಜನಸಂಖ್ಯೆ ಶೇಕಡ ಮೂವತ್ತು ಪರ್ಸೆಂಟ್ ಹಸಿರಿರಬೇಕು ಅಂತ ತಜ್ಞರ ವರದಿ ಇದೆ. ಆದರೆ ಮಲೆನಾಡಾದಂಥ Shivamoggaದಲ್ಲಿರೋದೇ ಕೇವಲ ಹತ್ತು ಪರ್ಸೆಂಟು. ಅಂಥ ಹತ್ತು ಪರ್ಸೆಂಟ್ ಇರುವಂಥ ಜಾಗದಲ್ಲಿ ಪುನಃ ನಾವು ಇದನ್ನು ಅಭಿವೃದ್ಧಿ ಹೆಸರಿನಲ್ಲಿ ರಾಯಗುಡ್ಡವನ್ನು ಕರಗಿಸ್ತಾ ಹೋಗ್ಬಿಟ್ರೆ ಮುಂದೊಂದು ದಿನ ತುಂಬ ಗಂಡಾಂತರ ಅಂತಲೇ ಹೇಳ್ಬೋದು. ನಾವು ಈಗಾಗಲೇ ಕೇರಳದ ವಯನಾಡಲ್ಲಿರ್ಬೋದು, ಕೊಡಗಲ್ಲಿರ್ಬೋದು ಗುಡ್ಡ ಕುಸಿತವನ್ನು ನಾವು ಕ ನೋಡಿದ್ದೀವಿ. ಇದೇ ಇದೇ ರೀತಿ ಇಡೀ ಗುಡ್ಡದ ಕಾಲನ್ನೇ ನಾವು ಕಟ್ ಮಾಡಿದರೆ ಗುಡ್ಡ ಎಲ್ಲಿ ಉಳಿಯುತ್ತೆ? ಇದನ್ನು ಉಳಿಸ್ಬೇಕಾದ್ದು ಪ್ರತಿಯೊಬ್ಬ ನಾಗರಿಕರ, ಪ್ರತಿಯೊಬ್ಬ ರಾಜಕಾರಣಿಗಳ ಅದು ಧ್ಯೇಯ ಆಗಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ನಾವು ಇದನ್ನು ಕಳ್ಕೊಳ್ತಾ ಇದ್ದೀವಿ. ಇದನ್ನು ಉಳಿಸ್ಕೊಳ್ಳೇಬೇಕಾಗಿದೆ. ಇದಕ್ಕೆ ನಾವು ನಿರಂತರ ಹೋರಾಟ ಈಗಾಗಲೇ ಮಾಡಿದ್ದೀವಿ, ಮುಂದೂ ನಾವು ಮಾಡ್ತಾ ಇದ್ದೀವಿ. ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೀವಿ ನಾವು. ಎರಡು ಸಾವಿರದ ಇಪ್ಪತ್ತರಿಂದಲೇ ನಾವು ಡಿ ಸಿ ಅವರಿಗೆ, ಈಗಂತೂ ಈಶ್ವರ ಖಂಡ್ರೆಯವರಿಗೆ ಕೂಡ ನಾವು ಇದ್ರ ಬಗ್ಗೆ ನೇರವಾಗಿ ಭೇಟಿಯಾಗಿ ಇದನ್ನು ಜೈವಿಕ ತಾಣ ಮಾಡಬೇಕು, ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಬೇಕು ಅಂತ ಈಶ್ವರ ಖಂಡ್ರೆಯವರಿಗೂ, ಮಾನ್ಯ ಅರಣ್ಯ ಸಚಿವರಿಗೂ ಕೂಡ ನಾವು ದೂರನ್ನು ನೀಡಿದ್ದೀವಿ. ಅವರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಈ ನಡುವೆ ಇದೊಂದು ದೊಡ್ಡ ಯೋಜನೆ ನಮಗೆ ಅಡ್ಡಗಾಲಾಗಿ ಬಂದಿದೆ. ಇದನ್ನು ಖಂಡಿತ ನಿಲ್ಲಿಸಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತೀವಿ.
ರಾಗಿಗುಡ್ಡಕ್ಕೆ ಕೈ ಇಟ್ಟವರು ಏನಾದರೂ? ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ ಚರ್ಚೆ. ಇಂತಹ ಪ್ರಶ್ನೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹುಟ್ಟುಹಾಕಲಾಗಿದೆ. ರಾಗಿಗುಡ್ಡದ ದೇಗುಲಕ್ಕೆ ಕೈ ಹಾಕಿದವರು ಏನಾದರೂ ಅನ್ನೋ ಪ್ರಶ್ನೆಯನ್ನ ಎತ್ತಲಾಗಿದೆ. ಇದೀಗ ಮತ್ತೆ ಗುಡ್ಡದಲ್ಲಿ ಅಭಿವೃದ್ಧಿಯ ಕಾಮಗಾರಿ ಕೈಗೊಂಡಿರೋದಕ್ಕೆ ಆಕ್ಷೇಪ ವ್ಯಕ್ತವಾಗುತ್ತಿದೆ. ಈಗಾಗಲೇ ಮೂಲ ನೆಲೆಯನ್ನು ಕಳೆದುಕೊಂಡಿರುವ ನೈಸರ್ಗಿಕ ರಾಗಿಗುಡ್ಡದಲ್ಲಿ ಮತ್ತೆ ಗುಡ್ಡ ಅಗೆದು ವಸತಿ ಶಾಲೆ ಕಟ್ಟಲು ಜಿಲ್ಲಾಡಳಿತ ಮುಂದಾಗಿದೆ. ಯಾವುದೇ ಕಾರಣಕ್ಕೂ ಇಲ್ಲಿ ವಸತಿ ಶಾಲೆಯನ್ನ ಮಾತ್ರ ನಿರ್ಮಾಣ ಮಾಡೋದು ಬೇಡ. ಅನೇಕ ಸಸ್ಯ ಪ್ರಭೇದಗಳನ್ನು ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿರುವ ರಾಗಿಗುಡ್ಡ ಅಳಿದು ಹೋಗುತ್ತೆ ಅನ್ನೋ ಆತಂಕ ಇಲ್ಲಿನ ಪರಿಸರವಾದಿಗಳದ್ದು. ಕೊರೋನಾ ಅನ್ನೋ ಮಾರಕ ರೋಗ ಬಂದು ನಾಲ್ಕು ಗೋಡೆಗಳ ಮಧ್ಯ ಕುಳಿತು ನರಳಾಡಿ ಆಕ್ಸಿಜನ್ ಸಿಗದೆ ಪ್ರಾಣ ಬಿಟ್ಟವರು ಇದ್ದಾರೆ. ಇಂತಹ ಪರಿಸ್ಥಿತಿಗಳನ್ನ ಎದುರಿಸಿದ್ರೂ ನರಮನುಷ್ಯ ಮಾತ್ರ ಇಂದಿಗೂ ಬುದ್ಧಿ ಕಲಿತಿಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಪರಿಸರಕ್ಕೆ ಕೊಡಲಿ ಪೆಟ್ಟು ಕೊಟ್ಟರೆ ಮಲೆನಾಡಿಗೆ ಆಪತ್ತು ತಪ್ಪಿದ್ದಲ್ಲ. News room Kannada medium twenty four into seven.